Gudibande ಪಟ್ಟಣದ ಶ್ರೀ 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 ತ್ರಿಮತಾಚಾರ್ಯ ಗಾಯತ್ರಿ ಮಂದಿರದ ಮೂವತ್ತಾರನೇ ವಾರ್ಷಿಕೋತ್ಸವ ಕಳೆದ ಐದು ದಿನಗಳ ಕಾಲ ಅದ್ದೂರಿಯಾಗಿ ಹಾಗೂ ಭಕ್ತಿಪೂರ್ವಕವಾಗಿ ನೆರವೇರಿತು. ಐದು ದಿನಗಳಿಂದ ಪ್ರತಿದಿನ ಮಹಾಗಣಪತಿ ಹೋಮ, ಗುರುಪಾದುಕಾ ಹೋಮ, ಮೃತ್ಯುಂಜಯ ಹೋಮ, ರುದ್ರಹೋಮ, ಧನ್ವಂತರಿ ಹೋಮ, ಚಕ್ರಾರ್ಚನೆ, ಸೌಂದರ್ಯ ಲಹರಿ ಪಾರಾಯಣ, ಮಹಾಚಂಡಿಕಾ ಹೋಮ ಮೊದಲಾದ ಧಾರ್ಮಿಕ ಪೂಜಾ ಕೈಂಕರ್ಯಗಳನ್ನು ಈ ಸಮಯದಲ್ಲಿ ನಡೆಸಲಾಯಿತು.
ॐ दंष्ट्राकरालवदने श्लोमालाविभूषणे चामुण्डे मुण्डमथने नारायण नमोऽस्तु ते स्वाहा। ॐ ते स्वाहा। ॐ मेधे सरस्वति वरे भूतिभा प्रविलामसि निगये त्वं प्रसीदेशे नारायण नमोऽस्तु ते स्वाहा। समन्विते भयेभ्यस्त्राहि नो देवी दुर्गे देवी नमोऽस्तु ते। पादनः सर्वभूतेभ्यः कात्यायनि नमोऽस्तु ते स्वाहा। ॐ ज्वालाकरालवद्युग्रम् अशेषासुरसूदनम् त्रिशूलपादुनो देवी पापेभ्यो नः सुतानिव स्वाहा। ॐ असुरासर्वधावन्ता शक्ति
ಓಂ
ॐ आं ह्रीं श्रों क्रों कुम्भः स्वाहा।
ಓಂ ಐಂ ಹ್ರೀಂ ಶ್ರೀಂ ಶ್ರೀ ನಮೋ ಭಗವತಿ ಮಮ ಸಮೃದ್ಧೌ ಜ್ವಲ ಜ್ವಲ ಮಾಂ ಸರ್ವದೋ.
ॐ नमः सहस्राय चारुणाय च स्वाहा। ॐ नमः शङ्काय च पशुपतये च स्वाहा। ॐ नमः उग्राय च भीमाय च स्वाहा। ॐ नमो अग्रे वधाय च दूरे वधाय च स्वाहा। ॐ नमो हन्त्रे च हनीयसे च स्वाहा। ॐ नमो वृक्षे ಅಥೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ. ಸ್ವಾಹಾ. ಓಂ ಯೋಗಾನಂದಾಯೈ ಸ್ವಾಹಾ. ಓಂ ಯುಗಂಧರಾಯೈ ಸ್ವಾಹಾ. ಓಂ ಇಚ್ಛಾಶಕ್ತಿ ಜ್ಞಾನಶಕ್ತಿ ಕ್ರಿಯಾಶಕ್ತಿ ಸ್ವರೂಪಿಣ್ಯೈ ಸ್ವಾಹಾ.
ವೇದಮೂರ್ತಿ ಬ್ರಹ್ಮಶ್ರೀ ಸ.ನ.ನಾಗೇಂದ್ರ, ಶ್ರೀಹರಿಶರ್ಮ ಹಾಗೂ ಆಗಮಿಕರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ನಡೆದವು. ಬೆಂಗಳೂರು ಸೇರಿದಂತೆ ಅನೇಕ ಜಿಲ್ಲೆಯ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಗಾಯತ್ರಿ ಮಾತಾ ಪಾದಾರವಿಂದ ಗೋವಿಂದ ಗೋವಿಂದ. ಮಾತಾ ಪಾದಾರವಿಂದ ಗೋವಿಂದ. ನೋಡಿ, ಆ ಕಡೆಯಿಂದ ಹಿಂಗ್ ಬಂದ್ಬಿಟ್ಟು ಪ್ರದಕ್ಷಿಣೆ ಬಂದು ಇಲ್ಲಿ ತೀರ್ಥದ ಎತ್ಕೊಂಡು ಹಿಂಗೆ ಆಚೆ ಕಡೆ ಹೋಗ್ಬೇಕು.
ಇದೇ ಸಮಯದಲ್ಲಿ ದಂಪತಿ ಪೂಜೆ ಹಾಗೂ ಕುಮಾರಿ ಪೂಜೆ ಮೊದಲಾದ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಈ ಐದು ದಿನಗಳ ಕಾಲ ಸಂಜೆ ಸಾಂಸ್ಕೃತಿಕ, ಧಾರ್ಮಿಕ, ಉಪನ್ಯಾಸ, ಭರತನಾಟ್ಯ ಮೊದಲಾದ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ದ್ವೈತಾದ್ವೈತ ವಿಶಿಷ್ಟಾದ್ವೈತ ಏಕತಾ ಸಂಗಮದ ಪೀಠದಲ್ಲಿ ನೆಲೆಸಿರ್ತಕ್ಕಂತಹ ಗಾಯತ್ರಿ ದೇವಿ ಈ ದೇಶದಲ್ಲೇ ಮೊದಲು. ಅದಕ್ಕೆ ಸಾಮಾಜಿಕ ಯೋಜನೆಗಳನ್ನು ನಾವು ಸಮೀಕರಿಸಿಕೊಂಡು ಈ ಮೂವತ್ತಾರನೇ ವಾರ್ಷಿಕೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಈ ಸಂದರ್ಭದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಐದು ದಿನಗಳಿಂದ ನಡೀತಾ ಇರತಕ್ಕಂಥ ಅವ್ಯಾಹತವಾಗಿ ನಡ್ಕೊಂಡು ಬಂದಿರತಕ್ಕಂತಹ ಈ ಮಹಾಯಜ್ಞಗಳು, ಗಣಪತಿ ಹೋಮ, ಮತ್ತು ಮೃತ್ಯುಂಜಯ ಹೋಮ, ನವಗ್ರಹ ಹೋಮ ಹಾಗೂ ರಾಮತಾರಕ ಹೋಮ, ಧನ್ವಂತರಿ ಮಹಾವಿಷ್ಣು ಹೋಮ, ಚಂಡಿಕಾ ಯಾಗ ಹಾಗೂ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ನಾವು ಸಾಂಸ್ಕೃತಿಕ ಹಾಗೂ ಧಾರ್ಮಿಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ದೇಗುಲಕ್ಕೆ ಸೇರಿರ್ತ ಸೇರಿರ್ತಕ್ಕಂತಹ ಒಂದು ಪ್ರದೇಶದಲ್ಲಿ ನಾವು ಈಗ ವಿಶ್ವ ಸಾಮಾಜಿಕ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಅದರ ಸಲುವಾಗಿ ನೀವು ನೋಡ್ತಾ ಇರ್ಬೋದು, ನಾವು ವಿಶ್ವ ಸರ್ವಧರ್ಮ ಸಮನ್ವಯಿತವಾಗಿರ್ತಕ್ಕಂತಹ ಒಂದು ಧ್ಯಾನ ಮಂದಿರ, ಯಾಗಶಾಲೆ ಜೊತೆಗೆ ನಾವು ಇಲ್ಲಿ ಒಂದು ವೇದ ವಿಜ್ಞಾನ ಪಾಠಶಾಲೆಯನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾಮಗಾರಿ ನಿರ್ಮಾಣ ಹಂತದಲ್ಲಿದೆ. ಅದರ ಜೊತೆಗೆ ಈ ಒಂದು ಪವಿತ್ರವಾಗಿರ್ತಕ್ಕಂತಹ ಸ್ಥಳದಲ್ಲಿ ಒಂದು ಜ್ಞಾನ ದೇಗುಲವನ್ನು, ಜ್ಞಾನ ದೇಗುಲ ಅಂತಂದರೆ ಇಪ್ಪತ್ತ್ನಾಲ್ಕು ಸಂಕೇತಗಳು ಹೇಳತಕ್ಕಂತಹ ಒಂದು ಜ್ಞಾನ ದೇಗುಲವನ್ನು ಪ್ರಪಂಚದ ಎಲ್ಲ ಧರ್ಮಗಳು ಒಪ್ಪಿಸ್ತಕ್ಕಂಥ ಒಪ್ಪತಕ್ಕಂತಹ ಏಕೈಕ ಸಂಖ್ಯೆ ಅಂದರೆ ಅದು ಇಪ್ಪತ್ತ್ನಾಲ್ಕು. ಇದರ ಅಡಿಯಲ್ಲಿ ಇಪ್ಪತ್ತ್ನಾಲ್ಕು ಅಡಿ ಒಂದು ಗಾಯತ್ರಿ ದೇವಿಯನ್ನು ನಾವಿಲ್ಲಿ ಸ್ಥಾಪನೆಯನ್ನು ಮಾಡ್ತಾ ಇದ್ದೀವಿ ಧ್ಯಾನ ಮಂದಿರಕ್ಕಾಗಿ. ಜೊತೆಗೆ ಒಂದು ಸಾಮಾಜಿಕ ಯೋಜನೆ ಅಂತಂದರೆ ಈ ಬೆಟ್ಟದಲ್ಲಿ ಹತ್ತೊಂಬತ್ತು ಕೊಳಗಳಿದೆ. ಹತ್ತೊಂಬತ್ತು ಕೊಳಗಳಲ್ಲಿ ಮಳೆಗಾಲದಲ್ಲಿ ಸಂಗ್ರಹವಾಗ್ತಕ್ಕಂತಹ ಮತ್ತು ಹರಿದು ಹೋಗ್ತಕ್ಕಂತಹ ನೀರನ್ನೆಲ್ಲ ಇಲ್ಲಿ ನಮಗೆ ಕಾಣಸಿಗ್ತಕ್ಕಂತಹ ಕಲ್ಯಾಣಿ ಏನಿದೆ ನಮ್ಮ ಈ ಜಾಗದಲ್ಲಿ, ಅದರಲ್ಲಿ ಅದನ್ನು ಪುನರುತ್ಥಾನಗೊಳಿಸಿ, ಪುನಶ್ಚೇತನಗೊಳಿಸಿ ಅದರಲ್ಲಿ ಸಂಗ್ರಹಿಸಿ ಈ ಭಾಗದ ಜನರನ್ನು ಹಲವಾರು ವರ್ಷಗಳಿಂದ ಕಾಡ್ತಾ ಇರ್ತಕ್ಕಂತಹ ಮಾರಕವಾಗಿರ್ತಕ್ಕಂಥ ರೋಗ ಏನಿದೆ ಫ್ಲೋರೋಸಿಸ್. ಈ ಫ್ಲೋರೋಸಿಸ್ಗೆ ರಾಮಬಾಣ ಅಂತಂತಂದರೆ ನಮಗೆ ಮೇಲ್ಪದರದ ನೀರು. ಈ ಮೇಲ್ಪದರ ನೀರು ಬರಬೇಕು ಅಂತಂದರೆ ಇದನ್ನು ಮಳೆ ನೀರಿನಲ್ಲಿ ಸಂಗ್ರಹ ಮಾಡಿ, ಮಳೆ ನೀರನ್ನು ಈ ಕಲ್ಯಾಣಿಯಲ್ಲಿ ಸಂಗ್ರಹ ಮಾಡಿ ಶುದ್ಧೀಕರಣಗೊಳಿಸಿ ಈ ಒಂದು ಪಟ್ಟಣದ ಜನತೆಗೆ ಫ್ಲೋರೈಡ್ ರಹಿತ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು ಅಂತಕ್ಕಂಥ ಸಾಮಾಜಿಕ ಯೋಜನೆಯನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಮ್ಮ ಡಾಕ್ಟರ್ ಗಿರೀಶ್ ರಾಯ್ರವರ ಅಧ್ಯಕ್ಷತೆಯಲ್ಲಿ ಮತ್ತು ಬಿ ವಿ ನಾಗೇಶ್, ಶ್ರೀನಾಥ್, ರಂಗನಾಥ್, ಶ್ರೀ ಶಶಿಮ ಭಟ್, ಈ ಮುಂತಾದ ಎಲ್ಲ ಸು ಸುರೇಶ್, ವಾಹಿನಿ ಸುರೇಶ್, ರಾಜಶೇಖರ್ ಮುಂತಾದ ಎಲ್ಲ ನಮ್ಮ ಕಾರ್ಯಕರ್ತರು, ಮಂಜುನಾಥ್, ಶಂಕರ್ ದೀಕ್ಷಿತ್, ಮಧುಸೂದನ್, ಈ ರೀತಿ ಹಲವಾರು ಜನ ನಮ್ಮ ಕಾರ್ಯಕರ್ತರು ಇದರ ಜೊತೆಗೆ ಕೈ ಜೋಡಿಸ್ಕೊಂಡಿದ್ದಾರೆ. ಇವರ ಎಲ್ಲರ ಜೊತೆಯಲ್ಲಿ ನಮ್ಮ ಎಲ್ಲ ನಮ್ಮ ಶಾಂತಕುಮಾರ್ ಅವರಾಗ್ಬೋದು, ಹಲವಾರು ಜನ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇಂಥ ಹಲವು ಶಕ್ತಿಗಳು ನಮ್ಮ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾರೆ. ವಿಶೇಷವಾಗಿ ಈ ಭಾಗದ ಶಾಸಕರಾಗಿರ್ತಕ್ಕಂತಹ ಎಸ್ ಎನ್ ಸುಬ್ಬಾರೆಡ್ಡಿ ಸರ್ ಅವರೇನಿದ್ದಾರೆ, ಅವರು ಈ ಸಂದರ್ಭದಲ್ಲಿ ಇದಕ್ಕೆ ಭೇಟಿ ನೀಡಿ ನಮ್ಮ ಜೊತೆ ಈ ಕೈಂಕರ್ಯದಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದಾರೆ. ಜೊತೆಗೆ ಈ ಸಾಮಾಜಿಕ ಯೋಜನೆಗಳಿಗೆ ಅವರು ನೆರವನ್ನು ನೀಡ್ತೀನಿ ಅಂತಕ್ಕಂತಹ ಭರವಸೆಯನ್ನು ಕೂಡ ಈ ನೀಡಿರ್ತಕ್ಕಂತಹದ್ದು ನಮ್ಮ ಪಾಲಿಗೆ ಒಂದು ಹೊಸ ಚೇತನವನ್ನು ತುಂಬಿದೆ ಅಂತ ಹೇಳಲಿಕ್ಕೆ.